ಇವರ ಫೋಟೋ ಹಾಕಿದ್ರೆ ನಿಮ್ ಗಮನಕ್ಕೆ ಬರ್ತಿತ್ತು ಅಂತ ಕಾಣುತ್ತೆ. ಈ ಪ್ರಕರಣ ಆದಾಗ ಪಾಪ ಇವರು ಫೈಲ್ ಇಟ್ಕೊಂಡು ಓಡಾಡಿದೆ ಓಡಾಡಿದ್ದು, ಈ ಪ್ರಕರಣದಲ್ಲಿ ನ್ಯಾಯ ಸಿಗ್ಲೇಬೇಕು ಎಷ್ಟೋ ಜನ ಹೆಣ್ಮಕ್ಳಿಗೆ ಅಂತ. ಅಂಡ್ ಇವ್ರ ಮನೆ ಜಾಗದ ವಿಚಾರದಲ್ಲೂ ಕೂಡ ತಕರಾರು ಎತ್ತಿದ್ರಂತೆ. ನಾನು ಅದನ್ನ ಕೇಳಬೇಕು ಅನ್ಕೊಂಡೆ, ಮರ್ತೋಯ್ತು ನೋಡಿ, ಅಷ್ಟೊತ್ತಿಗೆ ಕಾಲ್ ಕಟ್ಟಾಯ್ತು. ಈಗ ಮಾತಾಡಿದ್ರಲ್ಲ, ಇವ್ರ ಮನೆ ಸೈಟ್ ವಿಚಾರಕ್ಕೂ ಕೂಡ ಪ್ರಸ್ತಾಪ ಮಾಡಿದ್ರು, ಇವ್ರ ಫ್ಯಾಮಿಲಿ ವಿಷಯಕ್ಕೆಲ್ಲ ಎಂಟ್ರಿ ಎಂಟ್ರಿ ಕೊಟ್ಟಿದ್ರು, ಫ್ಯಾಮಿಲಿಯನ್ನ ಡಿಸ್ಟರ್ಬ್ ಮಾಡಿದ್ರು, ವೈಫ್ ನಾನೊಂದು ತೀರಾ ಇವ್ರೊಂದು ತೀರಾ ಅನ್ನುವಂತೆ ಮಾಡಿದ್ರು, ಎಲ್ಲದನ್ನು ಇವ್ರು ಹೇಳಿದ್ರು. ಓಕೆ, ಇದೀಗ ಪ್ರಜ್ವಲ್ ರೇವಣ್ಣ ಅತ್ಯಾಚಾರದ ಕೇಸ್ನಲ್ಲಿ ದೋಷಿ, ಅಪರಾಧಿ, ರೇಪಿಸ್ಟ್, ಕಾಮುಕ, ಅತ್ಯಾಚಾರ ಮಾಡಿದವನು ಅನ್ನುವಂಥದ್ದು ಪ್ರೂವ್ ಆಗಿದೆ. ಈಗ ಕುತೂಹಲ, ಶಿಕ್ಷೆಯ ಪ್ರಮಾಣ ಎಷ್ಟರ ಮಟ್ಟಿಗೆ ಮತ್ತು ಯಾವ ಮಟ್ಟಿಗೆ ಇರುತ್ತೆ ಅಂತ ಒಂದು ಪ್ರಶ್ನೆ. ಓಕೆ, ಇದ್ರ ಬಗ್ಗೆ ಮತ್ತಷ್ಟು ಬಹಳ ಸವಿವರವಾಗಿ ನಮ್ಮ ಮುಂದೆ ಮಾಹಿತಿಯನ್ನ ಕೊಡ್ಲಿಕ್ಕೆ ಹಿರಿಯ ಸಂಪಾದಕರು ಅರವಿಂದ್ ಅವರು ನಮ್ಮ ಜೊತೆ ಜಾಯಿನ್ ಆಗ್ತಾ ಇದ್ದಾರೆ. ಅರವಿಂದ್ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಫೈನಲಿ ಆ ಈ ಒಂದು ಲೀಗಲ್ ಫೈಟ್ ಏನ್ ನಡೀತಾ ಇತ್ತು, ಅಪರಾಧಿ ಅನ್ನುವಂಥದ್ದು ಪ್ರೂವ್ ಆಗಿದೆ. ಕುತೂಹಲ ಇರುವಂತದ್ದು what next, ಇವ್ರ ಮುಂದಿರುವಂತಹ ಆಯ್ಕೆಗಳು ಏನು, ಡೀಟೇಲ್ಸ್ ಕೊಡೋದಾದ್ರೆ ಸಂಪೂರ್ಣವಾಗಿ.
ವಿದ್ಯಾ, ಆಗಲೇ ನಾನು ವಕೀಲರೊಬ್ಬರು ಮಾತನಾಡ್ತಕ್ಕಂಥ ಕೇಳಿಸ್ಕೊಂಡೆ.
ಹ್ಮ್
ಒಂದು ಬಹಳ ಗಂಭೀರವಾಗಿರ್ತಕ್ಕಂಥ ಪ್ರಕರಣ ಅತ್ಯಾಚಾರ ಅಂತಂದರೆ, ಅದರಲ್ಲೂ ಅತ್ಯಾಚಾರ ಮತ್ತು ಕೊಲೆ ಅಂತಂದರೆ ಇನ್ನಷ್ಟು ಗಂಭೀರವಾಗಿರ್ತಕ್ಕಂಥ ಪ್ರಕರಣ ಆಗಿರುತ್ತೆ. ಅತ್ಯಾಚಾರದಂಥ ಪ್ರಕರಣ ಅಂತಂದಾಗ ನಡೆದಿದ್ದು ಯಾವಾಗ, ಏನು, ಎತ್ತ, ಸ್ಥಳ, ಆಮೇಲೆ ದೂ ನೀಡಿರಬಹುದಾದ ದೂರು, ದೂರಿನ ಸಾರಾಂಶ, ದೂರಿಗೆ ಸಪೋರ್ಟ್ ಆಗಿರ್ತಕ್ಕಂಥ ಅಂಶಗಳು ಅಂತ ಸಾಕಷ್ಟು ಎಲ್ಲ ವಿಚಾರಗಳು ಬರ್ತವೆ. ಆಮೇಲೆ ಅತ್ಯಾಚಾರ ನಡೀತಕ್ಕಂಥ ಸಂದರ್ಭದಲ್ಲಿ ಧರಿಸಿರ್ತಕ್ಕಂಥ ವಸ್ತ್ರ, ಅಲ್ಲಿ ಸ್ಪರ್ಮು ಮತ್ತೊಂದು ಇತ್ಯಾದಿ ಎಲ್ಲವೂ ಕೂಡ ಸಂಗ್ರಹಣೆ ಮಾಡ್ತಾರೆ. ಎಲ್ಲವೂ ಕೂಡ ಈಗ ವಿಧಿವಿಜ್ಞಾನ ಪ್ರಯೋಗಾಲಯ ಕಳಿಸ್ತಾರೆ. ಅದು ಸ್ಪರ್ಮ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ನಡೀತಕ್ಕಂಥ ಕೃತ್ಯ, ವಿಡಿಯೋ ಎಲ್ಲವನ್ನು ಕೂಡ ಪ್ರತಿಯೊಂದು ಅಂಶಗಳನ್ನು ಕಳಿಸ್ತಾರೆ. ಕಳಿಸಿ ನ್ಯಾಯಾಲಯಕ್ಕೆ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಆಕೆ ಆರಂಭದಲ್ಲಿ ನೀಡಿರ್ತಕ್ಕಂಥ ದೂರು ಮತ್ತು ನ್ಯಾಯಾಧೀಶರ ಮುಂದೆ ಹೇಳಿರ್ಬೋದಾದ ಹೇಳಿಕೆ ಎರಡೂ ಕೂಡ ಸಮರ್ಪಕವಾಗಿ ಸಮತೋಲನವಾಗಿ ಒಂದೇ ರೀತಿಯಲ್ಲಿ ಇರಬೇಕಾಗತ್ತೆ. ಅಲ್ಲೊಂದು ಹೇಳಿಕೆ, ಇಲ್ಲೊಂದು ಹೇಳಿಕೆ, ಆ ಥರ ಆದಲ್ಲೂ ವ್ಯತ್ಯಯ ಆಗ್ತಕ್ಕಂಥ ಸಂದರ್ಭಗಳು ಇರ್ತವೆ. ಇಲ್ಲಿ ಏನು ಸಂತ್ರಸ್ತೆಯ ಪರವಾಗಿ ವಾದ ಮಾಡಿರ್ತಕ್ಕಂಥ ವಕೀಲರು ಏನಿದ್ದಾರೆ, ಸಾಕಷ್ಟು ಸಾಕ್ಷ್ಯಾಧಾರಗಳ ನ್ಯಾಯಾಲಯಕ್ಕೆ ಒದಗಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಮೊದಲನೆಯ ಪ್ರಕರಣದಲ್ಲಿ ದೋಷಿ ಅಂತಕ್ಕಂಥ ತೀರ್ಪು ಬಂದಿರತಕ್ಕಂಥದ್ದು. ಸಾಕಷ್ಟು ಅಂದರೆ ಇದನ್ನು ದೋಷಿ ಅಂತ ತೀರ್ಪು ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಏನು ರೇವಣ್ಣ ಪ್ರಜ್ವಲ್ ರೇವಣ್ಣ ಪರ ವಕೀಲರೇನಿದ್ದಾರೆ, ಬಹುಶಃ ಒಂದಷ್ಟು ಮಾಹಿತಿಗಳನ್ನು ನೀಡ್ತಕ್ಕಂಥ ವಿಚಾರದಲ್ಲಿ ಕೋರ್ಟ್ನಲ್ಲಿ ಹಿಂದೆ ಹಿಂದೆ ಬಿದ್ದರು ಅಂತಕ್ಕಂಥ ಅಂತ ಅನಿಸುತ್ತೆ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ಕೊರೋನಾ ಸಂದರ್ಭದಲ್ಲಿ ನಡೀತಕ್ಕಂಥ ಘಟನೆ, ಆಮೇಲೆ ಬೆಳಕಿಗೆ ಬಂದಿರ್ತಕ್ಕಂಥ ಸಂದರ್ಭ, ಅಲ್ಲಿ ಮಧ್ಯೆ ಬರ್ತಕ್ಕಂಥ ವರ್ಷಗಳು, ತಿಂಗಳುಗಳು, ಅವುಗಳ ಅಂತರ, ಆಮೇಲೆ ಅದಕ್ಕೆ ಪೂರಕವಾಗಿ ಸಿಗಬಹುದಾದ ಸಾಕ್ಷಿಗಳು ಅಂತಂದಾಗ ಈಗ ಪೊಲೀಸರು ಮಾಜರ್ ಮಾಡಿದ್ದಾರೆ, ಬಸವನಗುಡಿ ಮನೆಗೆ ಹೋಗಿದ್ದಾರೆ, ಫಾರಮ್ ಹೌಸಿಗೆ ಹೋಗಿದ್ದಾರೆ, ಅಲ್ಲಿ ಯಾರು ಬಂದಿದ್ರು, ಹೆಂಗೆ ಕರ್ಸ್ಕೊಂಡಿದ್ರು, ಸಮಗ್ರವಾದ ಎಲ್ಲ ವಿಚಾರಗಳು, ಹೇಳಿಕೆಗಳು, ಸ್ಪಾಟ್ ಮಾಜರು, ವಿಡಿಯೋಗಳು ಎಲ್ಲ ಕೊಟ್ಟಿರ್ತಾರೆ. ಇದಕ್ಕೆ ಪೂರಕವಾಗಿ ಮನೆ ಕೆಲಸದ ಆಕೆ ಆ ಸಂದರ್ಭದಲ್ಲಿ ಬೇಡ ಬೇಡ ಬೇಡ, ನನ್ನ ಮೈ ಮುಟ್ಬೇಡಿ, ರೇಪ್ ಮಾಡಬೇಡ, ಆ ಥರ ಏನೋ ಪರಿಪರಿಯಾಗಿ ಬೇಡ್ಕೊಂಡಿದ್ರು ಅಂತಕ್ಕಂಥ ಮಾಹಿತಿಗಳು, ಮತ್ತು ಈ ಸ್ವಯಂಕೃತವಾಗಿ ಈ ಮನುಷ್ಯನೇ ಮಾಡಿರ್ತಕ್ಕಂಥ ವಿಡಿಯೋ ವೈರಲ್ ಆಗಿರ್ತಕ್ಕಂಥದ್ದು, ಸಮಗ್ರವಾಗಿ ಯಾರು ವಿಡಿಯೋ ಮಾಡಿದರು, ಯಾವ ಸಂದರ್ಭದಲ್ಲಿ ಮಾಡಿದರು, ಆ ಸಮಯ ಏನಿತ್ತು, ಸ ಎಲ್ಲವೂ ಕೂಡ ಪ್ರತಿಯೊಂದು ಕೂಡ ಇವತ್ತು ತನಿಖೆಗೆ ಪೂರಕವಾದ್ರಿಂದ ಬಹುಶಃ ನ್ಯಾಯಾಲಯ ತೀರ್ಪನ್ನು ಕೊಟ್ಟಿದೆ ಅಂತಕ್ಕಂಥದ್ದು. ನಂತರದಲ್ಲಿ ಏನಾಗ್ಬೋದಪ್ಪ ಅಂತಂದರೆ, ಈಗ ನಾಳೆ ತೀರ್ಪು ಪ್ರಕಟ ಅಂದರೆ ಸಾಮಾನ್ಯವಾಗಿ ಅತ್ಯಾಚಾರದಂಥ ಪ್ರಕರಣದಲ್ಲಿ ಏಳರಿಂದ ಹತ್ತು ವರ್ಷದ ಒಳಗೆ ಶಿಕ್ಷೆ ಆಗ್ತಕ್ಕಂಥದ್ದು ಇರುತ್ತೆ ಅಂತಕ್ಕಂಥ ಅನುಭವಸ್ಥರ ಮಾತುಗಳು. ಈಗ ಇದರಲ್ಲಿ ನಾಳೆ ಶಿಕ್ಷೆ ಪ್ರಮಾಣ ಪ್ರಕಟ ಆದ ನಂತರದಲ್ಲಿ ಬಹುಶಃ ಹೈಕೋರ್ಟ್ ಮೆಟ್ಲೇರ್ತಕ್ಕಂಥದ್ದು ನೆಕ್ಸ್ಟ್ ಸ್ಟೆಪ್. ಇನ್ನೂ ಮೂರು ಪ್ರಕರಣಗಳಿದಾವಲ್ಲ, ನಾಲ್ಕು ಪ್ರಕರಣ, ಅದರಲ್ಲಿ ಬಹುಶಃ ನನಗನ್ಸಿರೋ ಹಾಗೆ ಯಾವುದು ಹೆಚ್ಚು ಪ್ರಮಾಣದಲ್ಲಿ ಶಿಕ್ಷೆ ಪ್ರಕಟ ಆಗತ್ತೆ ಅದು ಇದರೊಳಗಡೆ ಸೇರ್ಕೊಳ್ಳುತ್ತೆ. ಸೊ ಆ ರೀತಿ ನಡೆದೋಗುತ್ತೆ ಆ ಪ್ರಕ್ರಿಯೆ ವಿದ್ಯೆ.
ಓಕೆ, ಅಂದ್ರೆ ಈಗ ಇನ್ ಮೂರು ಕೇಸ್ಗಳ ತೀರ್ಪೇನಿದೆ ಅದರಲ್ಲಿ ಪ್ರೂವ್ ಆಗಿ ತೀರ್ಪೇನ್ ಬರುತ್ತೆ, ಅದ್ರಲ್ಲಿ ಇದಕ್ಕಿಂತ ಜಾಸ್ತಿ ಶಿಕ್ಷೆ ಏನಾದ್ರು ಪ್ರಕಟ ಆದ್ರೆ ಅದು ಕಂಟಿನ್ಯೂ ಆಗುತ್ತೆ ಅಂತನಾ?
ಅದೇ ಕನ್ಸಿಡರ್ ಮಾಡುತ್ತೆ, ಅದೇ ಕನ್ಸಿಡರ್ ಆಗುತ್ತೆ.
ಓಕೆ ಓಕೆ ಓಕೆ,
ಯಾವುದು ಶಿಕ್ಷೆ ಪ್ರಮಾಣ ಜಾಸ್ತಿ ಆಗುತ್ತೆ ಅದೇ ಪ್ರಮಾಣ ಇದಾಗೆ.
ಅದು ಕಂಟಿನ್ಯೂ.
ಅಕಸ್ಮಾತು ಈಗ ನಾಳೆ ಫಾರ್ ಎಕ್ಸಾಂಪಲ್ ಏಳು ವರ್ಷ ಅಂತ ಇಟ್ಕೊಳ್ಳಿ, ನಾಳೆ ಇನ್ನು ಮೂರು ಪ್ರಕರಣಗಳಲ್ಲಿ ಐದು ವರ್ಷ ಆರು ವರ್ಷ ಅಂದರೆ ಅದು ಇದರೊಳಗಡೆ ಸೇರ್ಕೊಂಡ್ಬಿಡುತ್ತೆ.
ಹ್ಮ್ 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 ಓಕೆ, ಈಗ ಈಗ ಪ್ರಶ್ನೆ ಇರುವಂತದ್ದು ಮುಂದಕ್ಕೆ ಏನ್ ಮಾಡ್ತಾರೆ?
ಯಾಕಂದರೆ ಆರೋಪಿ
ಇವರಂತೂ ಕೈ ಕಟ್ಕೊಂಡು ಕೂರಲ್ಲ, ಆ ಕಾನೂನಿನ ಬಗ್ಗೆ ತಿಳ್ಕೊಂಡಿರುವಂತವ್ರು, ಪ್ರಭಾವಿಗಳು ಎಲ್ಲರೂ ಹೌದು, ಮುಂದಕ್ಕಂತೂ ಹೋಗೇ ಹೋಗ್ತಾರೆ. What next ಅಂದ್ರೆ ಹೈಕೋರ್ಟ್ ಅವಕಾಶಗಳು ಇದ್ರ ಬಗ್ಗೆ ಚಾನ್ಸಸ್ ಹೇಗಿದೆ?
ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ, ಇದ್ದೇ ಇರುತ್ತೆ. ಯಾವುದೇ ಎಂಥ ಎಂತೆಂಥ ಪ್ರಕರಣಗಳಲ್ಲೂ ಕೂಡ ನೆಕ್ಸ್ಟು ನಾನು ಉಳಿಬೇಕು, ನನ್ನ ನಾನು ನಿರ್ದೋಷಿ ಅಂತ ಅನ್ಸ್ಕೊಳ್ಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಒಂದೇನಪ್ಪ ಅಂದರೆ, ನೀವು ಆಗಲೇ ಹೇಳ್ದಂಗೆ ಹಣವಂತರ ಅಲ್ಲದೆ ಇದ್ದವರು ಹೋಗಲಿಕ್ಕೆ ಚಾನ್ಸಸ್ ಭಾಳ ಕಡಿಮೆ.
ಹ್ಮ್
ಇಲ್ಲಿ ಒಂದು ಆ ಕುಟುಂಬ, ದೇವೇಗೌಡರ ಕುಟುಂಬ ಅಂತಂದರೆ ಒಂದು ಒಳ್ಳೆಯ ಹೆಸರಿರ್ತಕ್ಕಂಥ ಕುಟುಂಬ. ಆ ಕುಟುಂಬದಲ್ಲಿ ಇಂಥವ್ರು ಇದಾರಲೇ ಅಂತಕ್ಕಂಥ ಒಂದು ಕಪ್ಪು ಚುಕ್ಕೆ. ಅದರ ಹಿನ್ನೆಲೆಯಲ್ಲಿ ಈಗ ಈ ವ್ಯಕ್ತಿ ಪ್ರಜ್ವಲ್ ರೇವಣ್ಣ ಅಥವಾ ಆ ಕುಟುಂಬದವರು ಹೈಕೋರ್ಟ್ ಮೆಟ್ಲಿರ್ತಕ್ಕಂಥ ಸಾಧ್ಯತೆ ಭಾಳ ಜಾಸ್ತಿ ಇದ್ದೇ ಇರುತ್ತೆ. ಯಾಕೆಂದರೆ ಎಲ್ಲಿ ಈಗ ಅವರು ಕೂಡ ನುರಿತ ತಜ್ಞರ ಹತ್ರ, ವಕೀಲರ ಹತ್ರ discussion ಮಾಡ್ತಾರೆ.
Okay Arvind, stay with me, ನಾನು ನಿಮ್ಮನ್ನ ಸಂಪರ್ಕಕ್ಕೆ ತಗೊಳ್ತೀನಿ. Sorry, stay stay with me. ಈಗ.